Darshi Vlogsನ ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಮಾನವನ ಆಸೆ ಹೆಚ್ಚು, ಆದರೆ ಅವಶ್ಯಕತೆ ಕಡಿಮೆ. ಮಾನವನು ಅರ್ಜಿಸುವುದು ಹೆಚ್ಚು, ಆದರೆ ಅನುಭವಿಸುವುದು ಕಡಿಮೆ. ಈ ಎರಡು ವಿಷಯಗಳನ್ನು ಮನುಜ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡರೆ ಮನುಜನಿಗೆ ಒಂದು ಹೊಸ ವಿಚಾರ ಅರ್ಥವಾಗುತ್ತದೆ. ಅದು ಏನೆಂದರೆ, ಮಾನವ ತೃಪ್ತಿ, ಶಾಂತಿ, ಆನಂದಗಳನ್ನು ಪಡೆಯಲು, ಸುಖ ಸಂತೋಷಗಳನ್ನು ಹೊಂದಲು ಆಸೆಯನ್ನು ಪೂರ್ತಿಯಾಗಿ ತ್ಯಜಿಸಬೇಕಾಗಿಲ್ಲ. ಮಾನವನ ಅವಶ್ಯಕತೆಗೆ ಬೇಕಾಗಿರುವುದು ಎಷ್ಟು ಎಂದು ತಿಳಿದು ಅವಶ್ಯಕತೆಗೆ ಬೇಕಾಗಿರುವ ಅಷ್ಟನ್ನು ಮಾತ್ರ ಅರ್ಜಿಸಿಕೊಂಡರೆ ಅಷ್ಟೇ ಸಾಕು. ಅವಶ್ಯಕತೆಗಿಂತಲೂ ಅಧಿಕವಾದದ್ದನ್ನು ಅರ್ಜಿಸುವುದು ಅನಾವಶ್ಯಕ ಎಂದು ತಿಳಿದು ಆ ಅವಶ್ಯಕತೆಗೆ ಬೇಕಾಗಿರುವುದನ್ನು ಮಾತ್ರ ಅರ್ಜಿಸಿಕೊಂಡು ಅವಶ್ಯಕತೆಗಿಂತಲೂ ಅಧಿಕವಾದದ್ದನ್ನು ಅರ್ಜಿಸಲು ಸ್ವಲ್ಪವೂ ಆಸೆ ಪಡದಿರುವುದನ್ನು ರೂಢಿ ಮಾಡಿಕೊಂಡರೆ ಮಾನವ ತೃಪ್ತಿ, ಶಾಂತಿ, ಆನಂದವನ್ನು, ಸುಖ ಸಂತೋಷಗಳನ್ನು ಹೊಂದಬಹುದು. ಮಾನವ ತನ್ನ ತೃಪ್ತಿ, ಶಾಂತಿ, ಸುಖಗಳಿಗಾಗಿ ಆಸೆಯನ್ನು ಸಂಪೂರ್ಣವಾಗಿ ಬಿಡುವುದು ಕಷ್ಟಕರ. ಆದರೆ ತನ್ನ ಅವಶ್ಯಕತೆಗೆ ಬೇಕಾಗಿರುವುದು ಏನೆಂದು ತಿಳಿದುಕೊಂಡು ಆ ಅವಶ್ಯಕತೆಗಳನ್ನು ಮಾತ್ರ ಪೂರೈಸಿಕೊಳ್ಳುವ ಭಾವನೆಗಳನ್ನು ತುಂಬಿಕೊಂಡು ಅವಶ್ಯಕತೆಗಳಿಗಿಂತಲೂ ಅಧಿಕವಾದವುಗಳನ್ನು ಆಶಿಸದೆ ಜೀವಿಸುವುದು ತುಂಬ ಸುಲಭ. ಆದುದರಿಂದ ಸುಖ ಶಾಂತಿಗಳನ್ನು ಹೊಂದಲು ಮಾನವ ಆಸೆಯನ್ನು ಸಂಪೂರ್ಣವಾಗಿ ಬಿಡಬೇಕು ಎಂಬ ಕಷ್ಟಕರ ಸೂತ್ರವನ್ನು ಮರೆತು ಅವಶ್ಯಕತೆಗೆ ಬೇಕಾದಷ್ಟನ್ನು ಮಾತ್ರ ಅರ್ಜಿಸಿಕೊಂಡರೆ ಸಾಕು ಎಂಬ ಸೂತ್ರವನ್ನು ಅನುಸರಿಸಬೇಕು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.